ಟ್ರ್ಯಾಕ್ಟರ್ ಸೀಜ್, ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ ಮುತ್ತಿಗೆ ರೈತರ ಆಕ್ರೋಶ. ಟ್ರ್ಯಾಕ್ಟರ್ ಸೀಜ್ ಮಾಡಿದ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ ರೈತರು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದಂತಹ ಘಟನೆ ಮಂಡ್ಯದಲ್ಲಿ ನಡೆದಿದೆ. ರೈತರ ಮೇಲೆ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ನಡೆಸಿದವರ ಅಂತ ಆರೋಪಿಸಿ ಮಂಡ್ಯ ನಗರದ ಆರ್.ಪಿ.ರಸ್ತೆಯಲ್ಲಿರುವಂತಹ ಕೋಟಕ್ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ನ ತರಾಟೆಗೆ ತೆಗೆದುಕೊಂಡಿದ್ದು, ಮಂಡ್ಯ ತಾಲೂಕಿನ ಕುರಿಕೊಪ್ಪಲು ಗ್ರಾಮದ ರೈತ ಜೋಗಿಗೌಡ ಎಂಬುವರಿಗೆ ಸೇರಿದ ಟ್ರ್ಯಾಕ್ಟರ್ ಸೀಜ್ ಮಾಡಲಾಗಿತ್ತು. ಇಎಂಐ ಕಟ್ಟುವ ಒಂದು ದಿನ ತಡವಾಗಿದ್ದಕ್ಕೆ ರೈತನ ಟ್ರ್ಯಾಕ್ಟರ್ ಸೀಜ್ ಮಾಡಲಾಗಿತ್ತು. ನೋಟಿಸ್ ಕೊಡದೆ ಏಕಾಏಕಿಯಾಗಿ ರೈತನಿಲ್ಲದ ಸಮಯದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿ ಟ್ರ್ಯಾಕ್ಟರ್ ಸೀಜ್ ಮಾಡಿದ ಆರೋಪ ಹಿನ್ನೆಲೆ ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಘೋಷಣೆಗಳನ್ನು ಕೂಗಿ ರೈತರ ಆಕ್ರೋಶ ವ್ಯಕ್ತಪಡಿಸಿತು. ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ರೈತರು ಆತ್ಮಹತ್ಯೆ ಹೆಚ್ಚಾಗ್ತಾ ಇವೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ದೌರ್ಜನ್ಯ ನಡೆಸಿ ಬ್ಯಾಂಕ್ ಸಿಬ್ಬಂದಿ ಟ್ರ್ಯಾಕ್ಟರ್ ಸೀಜ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತಿದೆ. ದೌರ್ಜನ್ಯ ನಡೆಸಿರುವಂತಹ ಸಿಬ್ಬಂದಿ ಮೇಲೆ ಪ್ರಕರಣ ದಾಖಲಿಸಿ ತಕ್ಷಣವೇ ರೈತನಿಗೆ ಟ್ರ್ಯಾಕ್ಟರ್ ನೀಡುವಂತೆ ಆಗ್ರಹಿಸಿದರು. ತಪ್ಪು ಒಪ್ಪಿಕೊಂಡು ಟ್ರ್ಯಾಕ್ಟರ್ ನೀಡುವುದಾಗಿ ಬ್ಯಾಂಕ್ ಮ್ಯಾನೇಜರ್ ತಿಳಿಸಿದ ಬಳಿಕ ರೈತರು ಪ್ರತಿಭಟನೆಯನ್ನ ಕೈಬಿಟ್ಟರು.
ಕುರಿಕೊಪ್ಪಲಲ್ಲಿ ಜೋಗಿಗೌಡನ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ಲದೇನೆ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ನ ಸೀಜ್ ಮಾಡೋರು. ರೈತ ಅವನ ಮಗ ತಡೆದಂಥ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು 5:25 ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳೆದಾಕಿ ಟ್ರ್ಯಾಕ್ಟರ್ನ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನು ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರೆ ಆ ಏರಿಯಾ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ. ರೈತ ಫಸ್ಟ್ ಬಂದಾಗ ಕೇಳ್ಕೊಂಡವನೆ, ನೋಡಿ ನಾನು ನಿಯಮಬದ್ಧವಾಗಿ ನಾನು EMI ಕಟ್ಕೊ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ 1,14,000ದಲ್ಲಿ 50,000 ನಾನು ಕಟ್ಕೊಟ್ಟಿದ್ದೀನಿ, ಇನ್ನು 64,000 ಮಾತ್ರ ಬಾಕಿ ಇದೆ. ಈ 64,000 5 ದಿವಸ ನಂಗೆ ಕಾಲಾವಕಾಶ ಕೊಡಿ, ನನಗೆ ಉಳುಮೆ ಇದೆ, ಅರ್ಜೆಂಟ್ ಇದೆ, ಬೆಳೆ ಹಾಳಾಗ್ಬಿಡ್ತದೆ. ನಾನು ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನೆ. ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡ್ದೇನೆ ಆಗೆಲ್ಲ ಹೊಟ್ಟೋಗ್ಬಿಟ್ಟು ಅವನು ರೈತ ಅವನ ಮಗ ಹೋದಂಥ ಸಂದರ್ಭದಲ್ಲಿ ಆ ಮನೇಲಿದ್ದಂಥ ಹೆಂಗಸ್ರ ಮಕ್ಕಳನ್ನ ತಡೆದ್ರು ಎಲ್ಲ ಎಳ್ದಾಕಿ ಬಲವಂತಪೂರ್ವಕವಾಗಿ ಕಾನೂನು ಬಾಹಿರವಾಗಿ ಎಳ್ಕೊಬಂದ್ರು. ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಒತ್ತಾಯ ಏನಂತಂದರೆ, ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ನವ್ರು ದೌರ್ಜನ್ಯ ಮಾಡಬಾರ್ದು, ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ. ಈ ರೌಡಿಗಳನ್ನ ಹಿನ್ನೆಲೆಯನ್ನು ಇಟ್ಕೊಂಡು ಇವರು ಸೀಜ್ ಮಾಡಿರ್ತಕ್ಕಂಥ ಅಲ್ಲಿ ಯಾರು ಹೋಗಿರೋ ಅವ್ರ ಮೇಲೆ FIR ಆಗಬೇಕು. ರೈತಂಗೆ ಏನು ಅನ್ಯಾಯ ಆಗದೆ ಆ 5 ದಿವಸದ ಏನು ನಷ್ಟ ಆಗದೆ ಆ ನಷ್ಟನ ಬ್ಯಾಂಕ್ನವ್ರು ತುಂಬಿಕೊಡ್ಬೇಕು. ತತ್ಕ್ಷಣದಲ್ಲಿ ರೈತಂಗೆ ಆ ಟ್ರ್ಯಾಕ್ಟರ್ನ ಕೊಡಬೇಕು. ರೈತ ಏನು EMI ಉಳ್ಕೊಂಡದ ಆ EMI ಕಟ್ಟೋಕ್ಕೆ ತಯಾರವನೇ. ರೈತ EMI ಕಟ್ಟೋಕ್ಕೆ ತಯಾರಿದ್ರು ಸುಧಾ ಅಲ್ಲಿ ಕಟ್ಟಿದ್ದು ಅಲ್ಪ ಸ್ವಲ್ಪ ಹಣಕ್ಕೆ ರೈತನ ಮೇಲೆ ಈ ದೇಶಕ್ಕೆ ಅನ್ನವನ್ನು ಬೆಳೆದು ಆಹಾರ ಭದ್ರತೆಯನ್ನು ಒದಗಿಸಿರ್ತಕ್ಕಂಥ ರೈತನ ಮೇಲೆ ಇಂಥ ದೌರ್ಜನ್ಯ ಆಗ್ಬಿಟ್ರೆ, ಜಿಲ್ಲಾಡಳಿತ ಕಣ್ಮುಚ್ಕ ಕೂತ್ಕೊಂಡ್ರೆ ಇದೇನು ಗುಂಡಾ ರಾಜ್ಯನ ಇಲ್ಲ ಪ್ರಜಾಪ್ರಭುತ್ವನ ಇಲ್ಲ ಸರ್ವಾಧಿಕಾರನ ಏನು ಅನ್ನೋದೇ ಗೊತ್ತಾಯ್ತಲ್ಲ. ಈ ಮಂಡ್ಯ ಜಿಲ್ಲೆಗೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಹಲವಾರು ಆಲ್ರೆಡಿ ಮಳವಳ್ಳಿಲಿ ಒಂದು ಸಾವಾಗದೆ, ಅಲ್ಲಲ್ಲಿ ಆತ್ಮಹತ್ಯೆಗಾಗವ್ರೆ. ಚಿಕ್ಕಬಳ್ಳಿಲಿ ಒಂದು ಗ್ರಾಮನ ಇಡೀ ಕುಟುಂಬನ ಆಚೆಗಾಕಿ ಮನೆ ಸೀಜ್ ಮಾಡವ್ರೆ. ಅಲ್ಪ ಪ್ರಮಾಣಕ್ಕೆ ಆಸೆ ತೋರಿಸಿ ಬಡ್ಡಿನ ಏನು ಈಗ ನ್ಯಾಷನಲೈಸ್ ಬ್ಯಾಂಕ್ಗಳು ಈಗ ಉಳ್ಳೋರ್ಗೆ ಕೋಟ್ಯಾಂತರ ರೂಪಾಯಿನ ಬರೀ 7.5, 8.5 ಬಡ್ಡಿ ಕೊಟ್ಟರೆ, ಇವರು ತೀರಾ ಬಡವ್ರಿಗೆ, ಈ ನಿರ್ಗತಿಕರು ಬದುಕ್ತಾ ಇರೋರಿಗೆ 24%, 18%, 24%, 26% ತನಕ ಹಾಕಿ, ಇಲ್ಲದ ಇನ್ಸೂರೆನ್ಸು, ಆಳು ಮೂಳು ಪೆನಾಲ್ಟಿ ಚಾರ್ಜೆಲ್ಲ ಹಾಕಿ ದೌರ್ಜನ್ಯ ಮಾಡಿ ರೈತನೇ ಬದುಕಾಗದಂಥ ಸ್ಥಿತಿನ ತಂದು ನಿರ್ಮಾಣ ಮಾಡಿಬಿಟ್ಟಾರೆ. ಈಗ ಕೋಟಕ್ ಮಹೀಂದ್ರ ಬ್ಯಾಂಕ್ನವ್ರು ಇವ್ರೇನು ಹೇಳ್ತಾರೆ, ಎಲ್ಲ ಚಳವಳಿ ಮಾಡಿ ರೈತರು ಒತ್ತಡ ಹೆಚ್ಚಾದಂಥ ಸಂದರ್ಭದಲ್ಲಿ ಕಾನೂನು ಬಾಹಿರಾಗಿರೋದ್ರಿಂದ ರಿಕ್ವೆಸ್ಟ್ ಮಾಡ್ತಾವ್ರೆ, ಟ್ರ್ಯಾಕ್ಟರ್ನ ತಂದು ಕೊಡ್ತೀವಿ, ಆಯಿತು, ನಾವು ಯಾವುದೇ ಒಂದು ಇದನ್ನು ಹಾಕಲ್ಲ, ನಾವು ಯಾವುದೇ ಪೆನಾಲ್ಟಿ ಹಾಕಲ್ಲ, ಯಾವುದೇ ಬಡ್ಡಿ ಏನು ತುಂಬಿಸ್ಕೊಳ್ಳಲ್ಲ, ಕೊಡ್ತೀವಿ ಅಂತ. ಈಗ ಇವರು ಈ ರೀತಿ ರೈತ ಸಂಘಟನೆ ಬಂದು ನ್ಯಾಯ ಕೇಳಿದಾಗ ಇವ್ರ ಮೇಲೆ ಕಾನೂನು ಪ್ರಕಾರ ಕಾನೂನು ಕ್ರಮ ತಗೊಳ್ಳಿ ಅಂತ ಒತ್ತಾಯ ಮಾಡ್ದಾಗ ಕೇಳು ಅಂತಂದ್ರು. ಆಗ ರೈತನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಿದ್ರೆ ಯಾವುದೇ ನಷ್ಟ ಇರಲಿ. ಈಗ ರೈತನಿಗೆ 5 ದಿವಸ ನಷ್ಟ ಆಗದೆ ನಷ್ಟನ ತುಂಬಿಕೊಡ್ಬೇಕು, ಟ್ರ್ಯಾಕ್ಟರ್ನ ತತ್ಕ್ಷಣದಲ್ಲಿ ಕೊಡಬೇಕು. ಹರೀಸು, ಮಂಡ್ಯ ಜಿಲ್ಲಾ ಸಹ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ.